ನೊಬೆಲ್ ಪ್ರಶಸ್ತಿ ಅಲ್ಫ್ರೆಡ್ ನೊಬೆಲ್ರಿಂದ ಮಲಾಲಾ ಯೂಸುಫ್ಜೈವರೆಗೆ ರೋಚಕ ಮಾಹಿತಿ ಮತ್ತು ಭಾರತೀಯರ ಸಾಧನೆ. ಜಗತ್ತಿನ ಅತ್ಯುನ್ನತ ಗೌರವ ಅಂತಾನೆ ಪರಿಗಣಿಸಲ್ಪಟ್ಟ ನೊಬೆಲ್ ಪ್ರಶಸ್ತಿಗಳ ಕುರಿತು ನಿಮ್ಗೆಷ್ಟು ತಿಳಿದಿದೆ? ಡೈನಮೈಟ್ನ ಸಂಶೋಧಕ ಆಲ್ಫ್ರೆಡ್ ನೊಬೆಲ್ ಅವರು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ತಮ್ಮ ಅಂತಿಮ ಉಯಿಲಿನಲ್ಲಿ ತಮ್ಮ ಸಂಪತ್ತಿನ ಬಹುಪಾಲನ್ನ ಈ ವಿಶ್ವಶ್ರೇಷ್ಠ ಪ್ರಶಸ್ತಿಗಾಗಿ ಮೀಸಲಿಟ್ರು. ನೊಬೆಲ್ ಪ್ರಶಸ್ತಿಗಳ ರೋಚಕ ಇತಿಹಾಸ, ದಾಖಲೆಗಳು ಮತ್ತು ಪ್ರಶಸ್ತಿ ಪಡೆದ ಭಾರತೀಯರ ಕುರಿತ ಸಂಪೂರ್ಣ ವರದಿ ಇಲ್ಲಿದೆ. ಸಾವಿರದ ಒಂಬೈನೂರ ಒಂದರಿಂದ ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ಒಟ್ಟು ಆರ್ನೂರ ಮೂವತ್ತೆರಡು ಬಾರಿ ನೊಬೆಲ್ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಗಿದ್ದು, ಸಾವಿರದ ಇಪ್ಪತ್ಮೂರು ವ್ಯಕ್ತಿಗಳು ಮತ್ತು ಸಂಸ್ಥೆಗಳು ಇದನ್ನ ಪಡೆದಿವೆ. ಪುನರಾವರ್ತಿತ ವಿಜೇತರನ್ನ ಹೊರತುಪಡಿಸಿದ್ರೆ ಒಟ್ಟು ಒಂಬೈನೂರ ಎಂಬತ್ತೇಳು ವ್ಯಕ್ತಿಗಳು ಮತ್ತು ಇಪ್ಪತ್ತೆಂಟು ಸಂಸ್ಥೆಗಳು ಈ ಅತ್ಯುನ್ನತ ಗೌರವಕ್ಕೆ ಪಾತ್ರರಾಗಿದ್ದಾರೆ. ನೊಬೆಲ್ ಫೌಂಡೇಶನ್ನ ನಿಯಮದ ಪ್ರಕಾರ ಒಂದು ಪ್ರಶಸ್ತಿ ಮೊತ್ತವನ್ನ ಮೂವರಿಗಿಂತ ಹೆಚ್ಚು ಜನರಿಗೆ ವಿಭಜಿಸಿ ನೀಡುವಂತಿಲ್ಲ. ಇಲ್ಲಿಯವರೆಗೆ ನೀಡಿದ ಆರ್ನೂರ ಮೂವತ್ತೆರಡು ಪ್ರಶಸ್ತಿಗಳಲ್ಲಿ ನೂರ ಇಪ್ಪತ್ತೊಂದು ಪ್ರಶಸ್ತಿಗಳನ್ನ ಮೂವರು ವಿಜೇತರ ನಡುವೆ ಹಂಚಲಾಗಿದೆ. ಸಾವಿರದ ಒಂಬೈನೂರ ಒಂದರಿಂದ ಇಲ್ಲಿಯವರೆಗೆ ಒಟ್ಟು ನಲವತ್ತೊಂಬತ್ತು ಬಾರಿ ನೊಬೆಲ್ ಪ್ರಶಸ್ತಿಗಳನ್ನ ಘೋಷಣೆ ಮಾಡಲಾಗಿಲ್ಲ. ಇವುಗಳಲ್ಲಿ ಹೆಚ್ಚಿನವು ಮೊದಲ ಮತ್ತು ಎರಡನೇ ವಿಶ್ವಯುದ್ಧದ ಸಮಯದಲ್ಲಾಗಿವೆ. ಅರ್ಹ ಸಂಶೋಧನೆ ಅಥವಾ ವ್ಯಕ್ತಿ ಲಭ್ಯ ಇಲ್ಲದೆ ಇದ್ದಾಗ ಪ್ರಶಸ್ತಿ ನೀಡದೆ ಹಣವನ್ನ ಮೀಸಲಿಡುವ ನಿಯಮ ಇದೆ. ನೊಬೆಲ್ ಪ್ರಶಸ್ತಿ ಪಡೆದ ಅತ್ಯಂತ ಕಿರಿಯ ವ್ಯಕ್ತಿ ಶಾಂತಿ ನೊಬೆಲ್ ಪುರಸ್ಕೃತೆ ಪಾಕಿಸ್ತಾನದ ಮಲಾಲಾ ಯೂಸುಫ್ ಝಾಯ್ ಅವರು ಪ್ರಶಸ್ತಿ ಪಡೆದಾಗ ಅವರಿಗೆ ಕೇವಲ ಹದಿನೇಳು ವರ್ಷ. ಅತ್ಯಂತ ಹಿರಿಯ ವಿಜೇತರು ಎರಡ್ ಸಾವಿರದ ಹತ್ತೊಂಬತ್ತರ ರಸಾಯನಶಾಸ್ತ್ರ ಪ್ರಶಸ್ತಿ ಪಡೆದ ಜಾನ್ ಬಿ ಗುಡೆನಫ್ ಅವರು ಪ್ರಶಸ್ತಿ ಪಡೆದಾಗ ತೊಂಬತ್ತೇಳು ವರ್ಷ ವಯಸ್ಸಿನವರಾಗಿದ್ದರು. ಸಾವಿರದ ಒಂಬೈನೂರ ಒಂದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಒಟ್ಟು ಅರವತ್ತೆಂಟು ಬಾರಿ ಮಹಿಳೆಯರಿಗೆ ಪ್ರಶಸ್ತಿಯನ್ನ ನೀಡಲಾಗಿದೆ. ಲೈನಸ್ ಪಾಲಿಂಗ್ ಅವರು ಎರಡು ನೊಬೆಲ್ ಪ್ರಶಸ್ತಿಗಳನ್ನ ಯಾವುದೇ ಹಂಚಿಕೆ ಇಲ್ಲದೆ ಪಡೆದ ಏಕೈಕ ವ್ಯಕ್ತಿ. ಇವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ರಸಾಯನಶಾಸ್ತ್ರ ಮತ್ತು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಶಾಂತಿಗಾಗಿ ನೊಬೆಲ್ ತನ್ನದಾಗಿಸಿಕೊಂಡಿದ್ದಾರೆ. International Committee of the Red Cross ಸಂಸ್ಥೆ ಮೂರು ಬಾರಿ ಶಾಂತಿ ಪ್ರಶಸ್ತಿ ಪಡೆದಿದೆ. ಇನ್ನೊಂದು ಕುತೂಹಲದ ವಿಷಯ ಏನು ಅಂದ್ರೆ, ವಿಜ್ಞಾನಕ್ಕೆ ಅಪಾರ ಕೊಡುಗೆ ನೀಡಿದ ಕ್ಯೂರಿ ಕುಟುಂಬ ನೊಬೆಲ್ ಪ್ರಶಸ್ತಿಗಳ ಕುಟುಂಬ ಅಂತಾನೆ ಪ್ರಸಿದ್ಧಿ ಪಡೆದಿದೆ. ಈ ಕುಟುಂಬದ ಮೇರಿ ಕ್ಯೂರಿ ಅವರೊಬ್ಬರೇ ಎರಡು ನೊಬೆಲ್ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಇದುವರೆಗೆ ಕೇವಲ ಇಬ್ಬರು ನೊಬೆಲ್ ಅನ್ನ ನಿರಾಕರಿಸಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನೊಬೆಲ್ಗೆ ಆಯ್ಕೆಯಾದ ಫ್ರೆಂಚ್ ಬರಹಗಾರ ಜೀನ್ ಪಾಲ್ ಸಾತ್ರೆ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಶಾಂತಿ ನೊಬೆಲ್ಗೆ ಆಯ್ಕೆಯಾದ ವಿಯೆಟ್ನಾಂನ ರಾಜಕಾರಣಿ ಲೇ ಡೆಕ್ ಥೋ ಪ್ರಶಸ್ತಿಯನ್ನ ನಿರಾಕರಿಸಿದವರು. ಇನ್ನು ನಾಲ್ವರು ರಾಜಕೀಯ ಒತ್ತಡದಿಂದಾಗಿ ಪ್ರಶಸ್ತಿ ಸ್ವೀಕರಿಸಲು ನಿರಾಕರಿಸಿದ್ರು. ಜರ್ಮನ್ ವಿಜ್ಞಾನಿಗಳಾದ ರಿಚರ್ಡ್ ಕೊಹನ್, ಅಡಾಲ್ಫ್ ಬುಟೆನ್ನಾಟ್ ಮತ್ತು ಗೆಹರಾರ್ಡ್ ಡೊಮಾಗ್ ಅವರನ್ನ ಅಡಾಲ್ಫ್ ಹಿಟ್ಲರ್ ನೊಬೆಲ್ ಪ್ರಶಸ್ತಿ ಪಡೆಯದಂತೆ ತಡೆದಿದ್ದ. ಸೋವಿಯತ್ ಒಕ್ಕೂಟದ ಒತ್ತಡದಿಂದಾಗಿ ರಷ್ಯಾದ ಬರಹಗಾರ ಬೋರಿಸ್ ಪಾಸ್ಟರ್ನಾಕ್ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ತನ್ನ ಸಾಹಿತ್ಯ ಸಾಧನೆಗೆ ದೊರೆತ ಪ್ರಶಸ್ತಿಯನ್ನ ನಿರಾಕರಿಸಿದ್ದರು. ಶಾಂತಿಗಾಗಿ ನೊಬೆಲ್ ಪಡೆದವರ ಪೈಕಿ ಐದು ಜನ ಪುರಸ್ಕೃತರು ಪ್ರಶಸ್ತಿ ಘೋಷಣೆಯ ಸಮಯದಲ್ಲಿ ಬಂಧನದಲ್ಲಿದ್ದರು. Aung San Suu Kyi, Liu Xiaobo, Carl von Ossietzky, ಅಲೇಸ್ ಬಿಯಾಲಿಯಟ್ಸ್ಕಿ ಮತ್ತು ಇತ್ತೀಚಿನ ವಿಜೇತರಾದ ಇರಾನ್ನ ನರ್ಗಿಸ್ ಮೊಹಮ್ಮದಿ. ನೊಬೆಲ್ ಪ್ರಶಸ್ತಿಯ ಇನ್ನೊಂದು ವಿಷಯ ಏನು ಅಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ನಿಯಮದ ಪ್ರಕಾರ ಮರಣಾನಂತರ ಇದನ್ನ ನೀಡಲಾಗೋದಿಲ್ಲ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ನಿಯಮದ ಪ್ರಕಾರ ಪ್ರಶಸ್ತಿ ಘೋಷಣೆಯ ನಂತರ ವಿಜೇತರು ಮರಣ ಹೊಂದಿದ್ರೆ ಮಾತ್ರ ಪ್ರಶಸ್ತಿಯನ್ನ ನೀಡೋಕೆ ಅವಕಾಶ ನೀಡುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕಕ್ಕಿಂತ ಮೊದಲು ಕೇವಲ ಎರಡು ಬಾರಿ ಈ ಪ್ರಶಸ್ತಿಯನ್ನ ನೀಡಲಾಗಿತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಶರೀರಶಾಸ್ತ್ರದ ವಿಜೇತ ರಾಲ್ಫ್ ಸ್ಟೈನ್ಮ್ಯಾನ್ ಅವರು ಘೋಷಣೆಗೂ ಮೊದಲು ನಿಧನರಾದರೂ ಸಮಿತಿಯ ತೀರ್ಪಿನ ಮೇರೆಗೆ ಅವರಿಗೆ ಪ್ರಶಸ್ತಿ ನೀಡಲಾಯಿತು. ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನ ಈವರೆಗೆ ಹನ್ನೆರಡು ಭಾರತೀಯರು ಅಥವಾ ಭಾರತೀಯ ಮೂಲದ ವಿಜ್ಞಾನಿಗಳು, ಲೇಖಕರು ಮತ್ತು ಹೋರಾಟಗಾರರು ಪಡೆದಿದ್ದಾರೆ. ಮೊದಲ ವಿಜೇತರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಸಾಹಿತ್ಯಕ್ಕಾಗಿ ಪ್ರಶಸ್ತಿ ಪಡೆದ ರವೀಂದ್ರನಾಥ್ ಟ್ಯಾಗೋರ್. ನಂತರ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಭೌತಶಾಸ್ತ್ರಕ್ಕೆ ಸಿ ವಿ ರಾಮನ್, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ವೈದ್ಯಕೀಯ ಸಾಧನೆಗಾಗಿ ಹರಗೋಬಿಂದ್ ಖುರಾನಾ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಶಾಂತಿಗಾಗಿ ಮದರ್ ತೆರೇಸಾ, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಭೌತಶಾಸ್ತ್ರಕ್ಕೆ ಸುಬ್ರಹ್ಮಣ್ಯನ್ ಚಂದ್ರಶೇಖರ್, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆರ್ಥಿಕ ವಿಜ್ಞಾನಕ್ಕೆ ಅಮರ್ತ್ಯ ಸೇನ್, ಎರಡ್ ಸಾವಿರದ ಒಂಬತ್ತರಲ್ಲಿ ರಸಾಯನಶಾಸ್ತ್ರಕ್ಕೆ ವೆಂಕಟರಾಮನ್ ರಾಮಕೃಷ್ಣನ್, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶಾಂತಿಗಾಗಿ ಕೈಲಾಶ ಸತ್ಯಾರ್ಥಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಥಶಾಸ್ತ್ರಕ್ಕಾಗಿ ಅಭಿಜಿತ್ ಬ್ಯಾನರ್ಜಿ ನೊಬೆಲ್ ಪುರಸ್ಕೃತರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ನೊಬೆಲ್ ಪ್ರಶಸ್ತಿಯ ಮೊತ್ತವನ್ನ ಪ್ರತಿ ಪೂರ್ಣ ಪ್ರಶಸ್ತಿಗೆ ಹನ್ನೊಂದು ಪಾಯಿಂಟ್ ಸೊನ್ನೆ ದಶಲಕ್ಷ ಸ್ವೀಡಿಶ್ ಕ್ರೋನರ್ ಅಂತ ನಿಗದಿಪಡಿಸಲಾಗಿದೆ. ಪ್ರಸ್ತುತ ಅಂದಾಜು ವಿನಿಮಯ ದರದ ಪ್ರಕಾರ ಇದರ ಮೌಲ್ಯ ಸುಮಾರು ಹತ್ತು ಪಾಯಿಂಟ್ ಎರಡು ಕೋಟಿ ಭಾರತೀಯ ರೂಪಾಯಿಗಳಾಗತ್ತೆ. ಪ್ರತಿ ವರ್ಷ ಅಲ್ಫ್ರೆಡ್ ನೊಬೆಲ್ ಅವರ ಪುಣ್ಯತಿಥಿಯಾದ ಡಿಸೆಂಬರ್ ಹತ್ತರಂದು ಪ್ರಶಸ್ತಿಗಳನ್ನ ಪ್ರದಾನ ಮಾಡಲಾಗುತ್ತೆ. ಶಾಂತಿ ಪ್ರಶಸ್ತಿಯನ್ನ ನಾರ್ವೆಯ ಓಸ್ಲೋದಲ್ಲಿ ನೊಬೆಲ್ ಸಮಿತಿಯ ಅಧ್ಯಕ್ಷರು ನೀಡಿದ್ರೆ, ಉಳಿದ ಪ್ರಶಸ್ತಿಗಳನ್ನ ಸ್ವೀಡನ್ನ ಸ್ಟಾಕ್ ಹೋಮ್ನಲ್ಲಿ ಸ್ವೀಡನ್ ರಾಜರು ಪ್ರದಾನ ಮಾಡ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.